Hello, praise the Lord ಮಕ್ಕಳೇ, ಹೇಗಿದ್ದೀರಾ ನೀವೆಲ್ಲರೂ? Aasare T V ಅರ್ಪಿಸುವ ಚಿಣ್ಣರ ಸಮಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಬಯಸುತ್ತೇನೆ. ಸೊ ನಾವು ಕಳೆದ ಸಂಚಿಕೆಗಳಲ್ಲಿ ನಾವು ಬೇರೆ ಬೇರೆ ವಿಷ ವಿಷಯಗಳಲ್ಲಿ ನಾವು ಕಲಿತೆವು. ಅಂದರೆ ದೇವರ ವಿಷಯದಲ್ಲಿ ನಾವು ಬೇರೆ ರೀತಿಯ ಬೇರೆ ಬೇರೆ ವಿಷಯಗಳಲ್ಲಿ ಕಲಿತೆವು. ಹಾಗೆಯೇ ನಾವು ಈ ಎಪಿಸೋಡಿನಲ್ಲಿ ಥ್ಯಾಂಕ್ಫುಲ್ನೆಸ್ ಹಾಗೂ ಗ್ರೇಟ್ಫುಲ್ನೆಸ್ನ ವಿಷಯದಲ್ಲಿ ನಾವು ನೋಡೋಣ. ಓಕೆ, ಸೊ ನಾವು let's imagine, ನಿಮಗೆ ಈ ಲೋಕದಲ್ಲಿ ನಿಮಗೆ ತುಂಬ ಅಂದರೆ ಅವಶ್ಯಕತೆ ಇರುವಂಥ ಒಂದು ವಸ್ತು ಬೇಕು. You go and ask your parents, okay, ನನಗೆ ಅಮ್ಮ ಇದು ನನಗೆ ಥಿಂಗ್ ನನಗೆ ಇದು ಬೇಕು, ನನಗೆ ಸ್ಕೂಲಲ್ಲಾಗಲಿ ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ನವರೊಟ್ಟಿಗೆ ಎಲ್ಲರಿಗೂ ಒಟ್ಟಿಗೆ ಇದು ಉಂಟು, ಬಟ್ ನನ್ನೊಟ್ಟಿಗೆ ಇಲ್ಲ. So you go and ask, okay, to your parents. ಆವಾಗ ನಿಮ್ಮ ಪೇರೆಂಟ್ಸ್ ಹೇಳ್ತಾರೆ, ನೀನು ನಿನ್ನ I mean ನಿನ್ನ ಎಕ್ಸಾಮಲ್ಲಿ ನೀನು ಒಳ್ಳೆ ಇಷ್ಟು ಮಾರ್ಕ್ಸ್ ಅಥವಾ ಒಳ್ಳೆ ಸ್ಕೋರ್ ಮಾಡಿದರೆ ನಾನು ನಿನಗೆ ತಂದು ಕೊಡ್ತೇನೆ. Okay, so you guys at that moment you guys start preparing. ಅಂದರೆ ಒಳ್ಳೆ ಸ್ಕೋರ್ ಮಾಡಲಿಕ್ಕೆ, ಆ ವಸ್ತುವನ್ನು ಪಡೆದುಕೊಳ್ಳಲಿಕ್ಕೆ ನೀವು ಒಳ್ಳೆ ಮಾಡಿ ಪ್ರಿಪೇರ್ ಮಾಡ್ತೀರಿ. ಸೊ ಓಕೆ, ನೀವು ಆವಾಗ ನಿಮಗೆ ನೀವು ಪ್ರಿಪೇರ್ ಮಾಡಿದಾಗ ನಿಮಗೆ ಒಳ್ಳೆ ಮಾರ್ಕ್ಸ್ ಸಿಗ್ತದೆ. ಆವಾಗ ನೀವು ಹೋಗಿ ಅಮ್ಮನೊಟ್ಟಿಗೆ ಕೇಳ್ತೀರಿ, ಅಮ್ಮ ನನಗೆ ಈ ವಸ್ತು ತೆಗೆದು ಕೊಡ್ತೀರಾ ಅಂತ ಹೇಳಿದ್ರಲ್ಲ, when I will score good marks, okay, where is my gift? You go and ask your parents. ಆವಾಗ ನಿಮ್ಮ ಮಮ್ಮಿ ಪಾಪ ಹೇಳ್ತಾರೆ, we ಕಾ couldn't afford the thing you wanted, ಅಂದರೆ ನನಗೆ ನೀ ನೀನು ಕೇಳಿದ ಥಿಂಗ್ ಕೊಡಲಿಕ್ಕೆ ಆಗೋದಿಲ್ಲ, ಬಟ್ ನಿಮಗೆ ಅದೇ ರೀತಿಯದ್ದು ಒಂದು ನಾವು ಥಿಂಗನ್ನು ಕೊಟ್ಟು ತಂದಿದ್ದೇವೆ. ಸೊ ಎಟ್ that moment ಎಷ್ಟು ಮಂದಿ ನಿಮ್ಮ ಪೇರೆಂಟ್ಸಿಗೆ ಗ್ರೇಟ್ಫುಲ್ ಆಗಿರ್ತೀರಿ? ಅಮ್ಮ, ನನ್ನ ಅಮ್ಮನಿಗೆ ಎಫೋರ್ಡ್ ಮಾಡಲಿಕ್ಕೆ ಆಗಲಿಲ್ಲ, but still she got me a similar kind of gift ಅಲ್ಲ. ಆವಾಗ ಎಷ್ಟು ಜನರು ನಿಮ್ಮ ಪ ಪಪ್ಪ ಮಮ್ಮಿಗೆ ನೀವು ಅಂದರೆ ಗ್ರೇಟ್ಫುಲ್ ಆಗ್ತೀರಿ, ಥ್ಯಾಂಕ್ಫುಲ್ ಅಂದರೆ thankful heart no you will show them. Okay, most of the time ನಾವು ನಮ್ಮ ಮಮ್ಮಿ ಪಪ್ಪ ಅದು ನಮಗೆ ಬೇಕಾದದ್ದು ಥಿಂಗ್ ತರದಿದ್ದರೆ we go and ಅಂದರೆ ನಾವು ಬೈತೇವೆ, ನಾವು ಕೂಗ್ತೇವೆ, ಹಠ ಮಾಡ್ತೇವೆ. ಓಕೆ, ಎಟ್ ನಾವು ಅಂದರೆ ನಮಗೆ ಅದೇ ಬೇಕಂತ ಹಠ ಮಾಡ್ತೇವೆ. ಆದರೆ ಅದರಲ್ಲೂ ಸಹ ನಾವೊಂದು ಅಂದರೆ ನಾವು ದೇವರ ಮಕ್ಕಳಾಗಿ ಯಾರು ಅಮ್ ತನ್ನ ಮಮ್ಮಿ ಪಪ್ಪನಿಗೆ ಓಕೆ ಮಮ್ಮಿ ನಿನಗೆ ಇದು ಆಗೋದಿಲ್ವ, ನೆಕ್ಸ್ಟ್ ಟೈಮ್ ಎಫೋರ್ಡ್ ಮಾಡು, you can give it to me next time, okay, ಹಾಗೆ ಮಾಡುವವರು ನಾವು ನೋಡಲಿಕ್ಕೇ ಸಿಗುವುದಿಲ್ಲ ಜಾಸ್ತಿ. ನಾವು ಯಾವ ಎಲ್ಲ ಸಂದರ್ಭದಲ್ಲಿ ನಾವು ಕ್ವೆಶನ್ ಹಾಕುವವರೇ ಆಗ್ತೇವೆ, ಹಠ ಮಾಡುವವರೇ ಆಗ್ತೇವೆ ಅಲ್ಲವಾ? ಸೊ ಅಂದರೆ ನಾವು ಒಂದು christian ಆಗಿ, ದೇವರ ಮಕ್ಕಳಾಗಿ ಒಂದು ಥ್ಯಾಂಕ್ಫುಲ್ ಅಂದರೆ ಥ್ಯಾಂಕ್ಫುಲ್ ಹಾರ್ಟ್ ನಮಗೆ ನಮ್ಮಲ್ಲಿ ಇರಬೇಕು. ಅಂದರೆ ಏನೇ ಸಂದರ್ಭವಾಗಲಿ, no matter what the situation is in your life, ಅಂದರೆ ಈಗ ನಿನ್ನ ನಿಮಗೆ ನಿನ್ನ ಶಾಲೆಯಲ್ಲಿ ತುಂಬ ಪ್ರಾಬ್ಲಮ್ ಆಗ್ತದೆ ಅಥವಾ ಎಂತಾದರೆ ಒಂದು ಪ್ರಾಬ್ಲಮ್ ಆಗ್ತದೆ ಅಂತ ನೀವು ಎಕ್ಸಾಂಪಲ್ ತಗೊಳ್ಳಿ. Okay, so when you go and ask into God's presence, ಅಂದರೆ ನೀವು ದೇವರ ಸನ್ನಿಧಾನದಲ್ಲಿ ಹೋಗಿ ನೀವು ಕೇಳುವುದಾದರೆ ದೇವರು ನಿಮಗೆ ಕೊಡ್ತಾರೆ ಆಬ್ವಿಯಸ್ಲಿ. ಓಕೆ, ಯಾಕೆಂದರೆ ದೇವರು ಯಾವಾಗ ನಿಮಗೆ ಏನಾದರೂ ಬೇಕಾದರೆ ನೀವು ದೇವರಲ್ಲಿ ಕೇಳುವುದಾದರೆ ದೇವರು ಆಬ್ವಿಯಸ್ಲಿ ನಿಮಗೆ ಕೊಡ್ತಾರೆ ಅಲ್ವಾ? ಆವಾಗ ಯಾರು ಎಲ್ಲರೂ ನಾವು ಯಾ ಎಲ್ಲರೂ ದೇವರಿಗೆ ನಾವು ಗ್ರೇಟ್ಫುಲ್ ಆಗಿ ಆಗಿರಬೇಕು, ನಮಗೆ ಇದು ದೇವರು ಕೊಟ್ರಲ್ಲ. Whereas we can see ಇದು ಲೋಕದಲ್ಲಿ ತುಂಬ ಮಕ್ಕಳಿಗೆ ಪೇರೆಂಟ್ಸ್ ಇಲ್ಲ, ಎಂತ ಸಹ ಇರುವುದಿಲ್ಲ ಅವರಿಗೆ, ಆದರೂ ಸಹ they are very grateful for their life. ಅಂದರೆ ನಾವು ಸಂದರ್ಭದಲ್ಲಿ ನನಗೆ ಎಂತಕ್ಕೆ ಇದು ಲೈಫ್ ಕೊಟ್ಟಿದ್ದೀರಿ ದೇವ ಅಂತ ನಾವು ಕ್ವೆಶನ್ ಹಾಕ್ತೇವೆ. ಬಟ್ ಕೆಲವು ಮಕ್ಕಳಿಗೆ ನೋಡ್ಬೋದು, ಮಕ್ಕಳಿಗೆ ಅಂದರೆ ಅವರಿಗೆ ಲೈಫ್ ಪಪ್ಪ ಮಮ್ಮಿ ಇಲ್ಲ, ಅವರಿಗೊಂದು ಅವರಿಗೆ ಬೇಕಾದದ್ದು ಒಂದು ಸಪೋರ್ಟಿವ್ ಆಗಿರುವ ಫ್ಯಾಮಿಲಿ ಸಹ ಇಲ್ಲ, ಅಂದರೆ ಆದರೂ ಸಹ they are very happy in their life ಅಲ್ವಾ? ಸೊ ಈಗ ನಾವೊಂದು ಸಾಂಗ್ ಕೇಳಿ ಬರುವ.
ಸಾವಿರ ಸಾವಿರ ಶುಭವು ಅನುದಿನ ನನ್ನಾವರಿಸಲು, ಕೃಪೆಯು ಕರುಣೆ ಪ್ರೀತಿಯ ತೋರಿರುವೆ. ಸಾವಿರ ಸಾವಿರ ಶುಭವು ಅನುದಿನ ನನ್ನಾವರಿಸಲು, ಕೃಪೆಯು ಕರುಣೆ ಪ್ರೀತಿಯ ತೋರಿರುವೆ.
ಒಳ್ಳೆಯ ಎಬಿನೇಸರಾಗಿ ನನ್ನ ನಡೆಸುತ್ತಲಿರುವೆ, ವಂದಿಸಲು ಮಾತು ಇಲ್ಲವೇ. ಒಳ್ಳೆಯ ಎಬಿನೇಸರಾಗಿ ನನ್ನ ನಡೆಸುತ್ತಲಿರುವೆ, ವಂದಿಸಲು ಮಾತು ಇಲ್ಲವೇ.
ನಾನು ನಿನಗೆ ಬೋಧಿಸಿ ನೀ ನಡೆಯಬೇಕಾದ ಹಾದಿಯನ್ನು ತೋರಿಸುವೆನು. ನಿನ್ನ ಮೇಲೆ ನನ್ನ ದೃಷ್ಟಿಯನ್ನಿಟ್ಟು ನಿನಗೆ ಆಲೋಚನೆ ಹೇಳುವೆನು ಎಂಬ ವಾಕ್ಯವನ್ನು ಹೇಳುವಾಗೆಲ್ಲ ನನ್ನ ಆತ್ಮವು ಬಲಗೊಂಡಿತು. ಇದುವರೆಗೂ ಕಾದ ಎಬಿನೇಸರ್, ಇನ್ನು ಮುಂದೆಯೂ ನೀ ಕಾಯಲು ಶಕ್ತನಾಗಿದ್ದಿ. ನಾವು ಯಾವುದಕ್ಕೂ ಚಿಂತಿಸುವುದಿಲ್ಲ, ನಿನ್ನಲ್ಲಿ ನಾವು ವಿಶ್ರಮಿಸುತ್ತೇವೆ.
ಹಗಲು ಇರುಳು ಎಲ್ಲ ಸಮಯಗಳಲ್ಲಿ ನನ್ನ ನಡೆಸುವ ನಿನ್ ಕರಗಳ ನಾ ಕಂಡೆ.
ಅಗತ್ಯ ಹೆಚ್ಚುವಾಗ ಸಿಲುಕಿಕೊಳ್ಳದೇನ, ಸಹಾಯ ಮಾಡುವ ಕರಗಳನ ಕಂಡೇ.
ಎಲ್ಲ ಇಕ್ಕಟ್ಟಿನಲ್ಲೂ ನಾ ಬೀಳದೆ ಕಾಯುವ ಒಳ್ಳೆ ಪ್ರಿಯ ಕರ್ತನೇ. ಎಲ್ಲ ಇಕ್ಕಟ್ಟಿನಲ್ಲೂ ನಾ ಬೀಳದೆ ಕಾಯುವ ಒಳ್ಳೆ ಪ್ರಿಯ ಕರ್ತನೇ. ಸಾವಿರ ಸಾವಿರ ಶುಭವು ಅನುದಿನ ನನ್ನಾವರಿಸಲು, ಕೃಪೆಯು ಕರುಣೆ ಪ್ರೀತಿಯ ತೋರಿರುವೆ. ಸಾವಿರ ಸಾವಿರ ಶುಭವು ಅನುದಿನ ನನ್ನಾವರಿಸಲು, ಕೃಪೆಯು ಕರುಣೆ ಪ್ರೀತಿಯ ತೋರಿರುವೆ.
ಓಕೆ ಮಕ್ಕಳೇ, ನೀವೆಲ್ಲರೂ ಸಾಂಗ್ ಕೇಳಿ ನಿಮಗೆ ಎಲ್ಲರಿಗೂ ಇಷ್ಟ ಆಯ್ತಂತ ನಾನು ಎನಿಸ್ಕೊಳ್ತೇನೆ. ಸೊ ನಾವು let's come back to the topic. So we were talking about thankfulness and gratefulness. Okay, ನಾವು ಎಲ್ಲ ವಿಷಯಗಳಲ್ಲಿ, ನಮ್ಮ ಜೀವಿತದಲ್ಲಿ ಆಗಿರುವ ಎಲ್ಲ ವಿಷಯಗಳಲ್ಲಿ ನಾವು ದೇವರಿಗೆ ಕೃತಜ್ಞತಾ ಭಾವದಿಂದ ಕೃತಜ್ಞತೆ ಭಾವದಲ್ಲಿ ಇರಬೇಕು ಅಲ್ಲ? ಎಲ್ಲ ನೋ ಮ್ಯಾಟರ್ what situation. ಅಂದರೆ ನಿಮಗೆ ನಿನ್ನ ಲೈಫಲ್ಲಿ, ಫಾರ್ ಎಕ್ಸಾಂಪಲ್, ನೀವು ಸ್ಕೂಲಿಗೆ ಹೋಗ್ತೀರಲ್ಲ, ಆವಾಗ ನಿಮಗೆ ಒಂದು ಬೇಕಾದ ಅವಶ್ಯ ಬೇಕಾದ ಥಿಂಗ್ ಸಿಕ್ಕಿತ್ತು, ಅಥವಾ ನಿಮಗೆ ಮಾರ್ಕ್ ನಿಮಗೆ ಒಂದು ಕಷ್ಟ ಆಗಿರುವಂಥ ಸಬ್ಜೆಕ್ಟಲ್ಲಿ ಒಳ್ಳೆ ಮಾರ್ಕ್ಸ್ ಸಿಕ್ಕಿತ್ತು, ಆವಾಗ ನೀವು ಫಸ್ಟ್ ಹೋಗಿ ದೇವರಿಗೆ thanks ಹೇಳಬೇಕು ಅಲ್ವಾ? ಎಷ್ಟು ಜನರು thanks ಹೇಳ್ತೀರಿ? ಓಕೆ, ಸೊ ಇದರ ಬಗ್ಗೆ ನಾವೊಂದು ಕಾಲಲ್ಲಿ ಮಾತಾಡಿ ಬರುವ. ಓಕೆ Hello,
Hello,
praise the Lord.
praise the Lord.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಓಕೆ, ಸೊ ನಾನು ನಿಮಗೆ ಒಂದು ಕ್ವಿಝನ್ನು ಅಂದರೆ ಕ್ವೆಶನನ್ನು ಕೇಳ್ತೇನೆ, ನೀವು ನನಗೆ ಆನ್ಸರ್ ಹೇಳಬೇಕು. ಓಕೆ,
ಓಕೆ.
ಸೊ ಏಸು ತನ್ನ ಮೊದಲನೆಯ ಅದ್ಭುತವನ್ನು ಎಲ್ಲಿ ಮಾಡಿದನು? ಹೆಲೋ, ಎಲ್ಲಿ?
ಕಾನಾ ಊರಿನಲ್ಲಿ. ಕಾನಾ ಊರಿನಲ್ಲಿ.
Yeah, very good. ಹಾಗೇನೆ ನೆಕ್ಸ್ಟ್ ಕ್ವೆಶನ್, ಏಸು ಕ್ರಿಸ್ತನ ಜನನ ಎಲ್ಲಿ ಆಯಿತು?
Bethlehem.
Yeah, very good. Okay, so ಇನ್ನೊಂದು ಗೇಮ್, ನಾನು ನಿಮಗೆ ಅಂದರೆ ಬೈಬಲ್ನಲ್ಲಿ ಇರುವ ಬೇರೆ ಬೇರೆ ಅಧ್ಯಾಯ ಅಧ್ಯಾಯನ ಬಗ್ಗೆ ಹೇಳ್ತೇನೆ. ನೀವು ಅದು ಅದು ಓಲ್ಡ್ ಟೆಸ್ಟಮೆಂಟಾ ನ್ಯೂ ಟೆಸ್ಟಮೆಂಟ್, ಹಳೆ ಒಡಂಬಡಿಕೆಯ ಅಥವಾ ಹೊಸ ಒಡಂಬಡಿಕೆ ಅಂತ ಹೇಳಬೇಕು. Okay,
ಹಾ, okay.
so one second. So ಯೆರೆಮೀಯ ಹಳೆ ಒಡಂಬಡಿಕೆಯ ಹೊಸ ಒಡಂಬಡಿಕೆ?
ಹಳೆ ಒಡಂಬಡಿಕೆ.
Yeah, very good. ದಾನಿಯೇಲ,
ಹಳೆ ಒಡಂಬಡಿಕೆ.
Ezekiel,
ಹಳೆ ಒಡಂಬಡಿಕೆ.
ಫಿಲಿಪ್ಪಿ,
ಹೊಸ ಒಡಂಬಡಿಕೆ.
ಯೂದ.
ಹೊಸ ಒಡಂಬಡಿಕೆ.
Very good. Okay, so ನಿಮಗೋಸ್ಕರ ಒಂದು ವಾಗ್ದಾನ ವಾಕ್ಯ, ಯೆರೆಮೀಯ ಒಂದು ಐದು. ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಓಕೆ ಮಕ್ಕಳೇ, ನಾವಿಲ್ಲಿ ಕಾಲಲ್ಲಿ ನೋಡಿದ್ವಿ ನೋಡಿದೆವು ಅಂದರೆ let's I mean ದೇವ ಅದು ಥ್ಯಾಂಕ್ಫುಲ್ನೆಸ್ ಹಾಗೂ ಗ್ರೇಟ್ಫುಲ್ನೆಸ್. ಓಕೆ, ಸೊ ಇದು ಅಂದರೆ ಅವರು I mean ನಾನು ಅವರಿಗೆ ಕ್ವೆಶನ್ ಕೇಳಿದೆ, ಅವರ ಆನ್ಸರ್ ಹೇಳಿದರು ಅಲ್ವಾ? ಹಾಗೆಯೇ ನೀವು ಸಹ ನಿಮ್ಮ ಬೈಬಲಲ್ಲಿ ನೀವು ನನಗೆ ಕರೆ ಮಾಡ್ಬೋದು, ನಾನು ನಿಮಗೆ ಕ್ವೆಶನನ್ನು ಕೇಳ್ತೇನೆ, ನೀವು ಆನ್ಸರ್ ಹೇಳ್ಬೋದು. Okay, so let's go back to the topic. ನಾವು ಬೈಬಲಲ್ಲಿ ಒಂದು ಸ್ಟೋರಿ ನೋಡುವ, ಯಾರ ಬಗ್ಗೆ, ನಾವು ದೇವರಿಗೆ ಹೇಗೆ ಗ್ರೇಟ್ಫುಲ್ ಆಗಿರುವುದು ಹಾಗೆ ಅದರ ಬಗ್ಗೆ ನಾವು ಒಂದು ಸ್ಟೋರಿಯನ್ನು ನೋಡುವ. ಸ್ಟೋರಿ ಇದು ಸ್ಟೋರಿ ಲೂಕ ಹದಿನೇಳು ಹನ್ನೊಂದರಿಂದ ಹತ್ತೊಂಬತ್ತು ತನಕ. ಓಕೆ, ಸೊ ದೇವರು ಈ ಲೋಕದಲ್ಲಿ ಇರುವ ಇರು ಇರುವಾಗ ತುಂಬ ಅದ್ಭುತಗಳನ್ನು ಮಾಡಿದನು. ಫಾರ್ ಎಕ್ಸಾಂಪಲ್, ನೀರಿನ ಮೇಲೆ ನಡೆದ, I mean ಮತ್ತೆ ಸತ್ತವರನ್ನು ಬದುಕಿಸಿದ, ಹಾಗೂ ಕುಷ್ಠರೋಗಿಗಳನ್ನು ಸ್ವಸ್ಥ ಮಾಡಿದ. ಹಾಗೇನೆ ತುಂಬ ಎಕ್ಸಾಂಪಲ್ಸ್ ಕೊಡ್ಬೋದು. ತುಂಬ ಮಿರಾಕಲ್ಸ್ ಈ ಲೋಕದಲ್ಲಿ ಇರುವಾಗ ತುಂಬ ಮಿರಾಕಲ್ಸ್ ಅಥವಾ ಅದ್ಭುತಗಳನ್ನು ಮಾಡಿದನು ಅಲ್ವಾ? ಸೊ ಅದರಲ್ಲೂ ಒಂದು ನಾವು ಒಂದು ಸ್ಟೋರಿ ನೋಡಬಹುದು. ಟೆನ್ ಹತ್ತು ಕುಷ್ಠರೋಗಿ ಅಂದರೆ ಒಂದು ದಿವಸ ಅದ್ಭುತ ದೇವರು ಅದ್ಭುತಗಳನ್ನು ಮಾಡಿ Jerusalem ಗೆ ಹೋಗುವಾಗ ಅಲ್ಲಿ ದೇವರಿಗೆ ಹತ್ತು ಕುಷ್ಠರೋಗಿ ಸಿಕ್ಕಿದ್ರು ಅಲ್ವಾ? ಕುಷ್ಠರೋಗಿ ಸಿಗುವಾಗ ಅವರು ಬಂದು ದೇವರೊಟ್ಟಿಗೆ ಹೇಳ್ತಾರೆ, ದೇವರೇ ನಮಗೆ ಈ ರೋಗದಿಂದ ನಮಗೆ ಸ್ವಸ್ಥಪಡಿಸು, ಅಂದರೆ ನಮ್ಮ ಮೇಲೆ ದಯೆ ತೋರಿಸು. ಆವಾಗ ದೇವರು ಎಂತ ಹೇಳ್ತಾರೆ?
ನಾವು ನೋಡಬಹುದು ಲೂಕ ಹದಿನೇಳು ಹನ್ನೊಂದರಿಂದ ಹತ್ತೊಂಬತ್ತರಲ್ಲಿ, ನೀವು ಹೋಗಿ ಯಾಜಕರಿಗೆ ಮೈ ತೋರಿಸಿಕೊಳ್ಳಿರಿ ಎಂದು ಹೇಳಿದಾಗ ಅವನ್ ಅವರು ಹೋಗುತ್ತಿರುವಾಗಲೇ ಶುದ್ಧವಾದರು. ಇಲ್ಲಿ ನೋಡ್ಬೋದು, ದೇವರು ಅವರಿಗೆ ಹೇಳುವಾಗ, when he ordered them go and, ಅಂದ್ರೆ ಯಾಜಕರ ಬಳಿ ಹೋಗಿ ಮೈಯನ್ನು ತೋರಿಸು ಹೇಳುವಾಗ, ಅವರು ಹೋಗುವಾಗನೇ ಅವರ ಕುಷ್ಠ I mean ರೋಗಗಳೆಲ್ಲವೂ ವಾಸವಾದವು ಅಲ್ಲವಾ? ಅದು ಹತ್ತು ಮನ್ ಮಂದಿಯಲ್ಲಿ ಮತ್ತು ಎಲ್ಲರೂ ಹೋಗುವಾಗ ಅದರಲ್ಲಿ ಒಬ್ಬನು ದೇವರೊಟ್ಟಿಗೆ ಹಿಂದೆ ಹಿಂದೆ ಬಂದು, ಆ ಓಕೆ, ಅವರು ಹೋಗುತ್ತಿರುವಾಗಲೇ ಶುದ್ಧವಾದರು. ಅವರಲ್ಲಿ ಒಬ್ಬನು ತನಗೆ ಗುಣವಾದದನ್ನು ನೋಡಿ ಮಹಾಶಬ್ದದಿಂದ ದೇವರನ್ನು ಕೊಂಡಾಡುತ್ತಾ ಹಿಂತಿರುಗಿ ಬಂದು ಯೇಸುವಿನ ಪಾದ ಪಾದಗಳಿಗೆ ಅಡ್ಡಬಿದ್ದು ಆತನಿಗೆ ಉಪಕರಿಸಿದನು. ಅವನು ಸಮಾರ್ಯದವನು. ಯೇಸು ಇದನ್ನು ನೋಡಿ, ಹತ್ತು ಮಂದಿ ಶುದ್ಧರಾದವರಲ್ಲಿ ಮಿಕ್ಕ ಒಂಬತ್ತು ಮಂದಿ ಎಲ್ಲಿ? ದೇವರನ್ನು ಸ್ತುತಿಸುವುದಕ್ಕೆ ಆ ಈ ಅನ್ಯ ದೇಶದವನೇ ಹೊರತು ಇನ್ನಾರು ಇನ್ನಾರು ಹಿಂತಿರುಗಿ ಬರಲಿಲ್ಲವೇ ಎಂದು ಅವನಿಗೆ ಹೇಳಿದಾಗ, ಎದ್ದು ಹೋಗು, ನಿನ್ನ ನಂಬಿಕೆಯು ನಿನ್ನನ್ನು ಸ್ವಸ್ಥ ಮಾಡಿದೆ ಎಂದು ಹೇಳಿದನು. ಇಲ್ಲಿ ನೋಡ್ಬೋದು, ಹತ್ತು ಮಂದಿ ಕುಷ್ಠರೋಗಿಗಳಲ್ಲಿ ಕೇವಲ ಒಬ್ಬನು ಅವನಿಗೆ ದೇವರು ಅವನಿಗೆ ಆ ರೋಗದಿಂದ ಸ್ವಸ್ಥ ಮಾಡಿದ್ದಕ್ಕೆ ಹಿಂದೆ ದೇವರ ಹಿಂದೆ ಬಳಿ ಬಂದು ಆ ದೇವರಿಗೆ thanks ಹೇಳಿದ. ಅಂದ್ರೆ he was very grateful for God. ಅಂದ್ರೆ ಇವರು ಒಂಬತ್ತು ಜನ ಬರಲಿಲ್ಲ, but still this one person came to God and he was very grateful for, ಅಂದ್ರೆ ದೇವರು ಅವನಿಗೆ ಬ್ಲೆಸ್ I mean ಆ ರೋಗದಿಂದ ಇದು ಮಾಡಿದ ಅಂತ, ಇದು ರೋಗದಿಂದ ಸ್ವಸ್ಥ ಮಾಡಿದ ಅಂತ ಇದು ಮಾಡಿದ ಅಲ್ಲ, ಬಂದು thanks ಹೇಳಿದ. ಓಕೆ, ಸೊ ನಾವೀಗ ಒಂದು ಕಾಲನ್ನು ರಿಸೀವ್ ಮಾಡುವ. Hello,
Hello,
praise Lord,
praise Lord.
ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ.
ಓಕೆ, ಸೊ ನಾನು ನಿಮಗೆ ಒಂದು ಕ್ವೆಶನ್ ಕೇಳ್ತೇನೆ ಬೈಬಲ್ ರಿಲೇಟೆಡ್. ಓಕೆ, ನೀವು ನನಗೆ ಆನ್ಸರ್ ಹೇಳಬೇಕು. ಓಕೆ, ರೆಡಿನಾ?
ಎಸ್.
ಓಕೆ, ಇಮ್ಯಾನುವೆಲ್ ಎಂಬ ಪದದ ಅರ್ಥ ಏನು?
ಏನು?
ಇಮ್ಯಾನುವೆಲ್ ಎಂಬ ಪದದ ಅರ್ಥ ಏನು?
God is with us.
Yeah, very good. So ಇನ್ನೊಂದು ಕ್ವೆಶನ್, ಮನುಷ್ಯನು ರೊಟ್ಟಿ ತಿಂದ ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ ಆದರೆ ಹಾಗಾದರೆ ಯಾವುದರಿಂದ ಬದುಕುವನು?
ಗೊತ್ತಿಲ್ಲ.
Hello hello
Hello, repeat ಮಾಡ್ತೀರಾ ಕ್ವಶನ್?
ಓಕೆ. ಮನುಷ್ಯನು ರೊಟ್ಟಿದಿಂದ ಮಾತ್ರದಿಂದ ಬದುಕುವುದಿಲ್ಲ, ಆದರೆ ಹಾಗಾದರೆ ಯಾವುದರಿಂದ ಬದುಕುವನು?
ನೀರಿನಿಂದ.
ಅಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತುಗಳಿಂದ. ಓಕೆ, ಸೊ ಇನ್ನೊಂದು ಗೇಮ್. ನಾನು ನಿಮಗೆ ಕೆಲವು ಅಧ್ಯಾಯ, ಬೈಬಲಲ್ಲಿ ಇರುವಂತಹ ಕೆಲವು ಅಧ್ಯಾಯದ ಬಗ್ಗೆ ಹೇಳ್ತೇನೆ. ನೀವು ಅದು ಓಲ್ಡ್ ಟೆಸ್ಟಮೆಂಟಾ ನ್ಯೂ ಟೆಸ್ಟಮೆಂಟಾ ಅಂತ ಹೇಳ್ಬೇಕು. ಓಕೆ, ನಾನು ಫೈವ್ ಬೇರೆ ಬೇರೆ ಇದು ಅಧ್ಯಯನ ಬಗ್ಗೆ ಕೇಳ್ತೇನೆ, ನೀವು ಅದು ಯಾವ್ದಂತ ಹೇಳ್ಬೇಕು.
ಓಕೆ.
Okay okay, let's start. Haggai,
Old Testament.
ಯೋಬ,
Old Testament.
ಯಾಕೋಬ.
Old Testament.
Wrong, New Testament.
Old.
Okay, one Peter,
New Testament.
ಪ್ರಕಟಣೆ.
New Testament.
Yeah, very good. ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೋಸ್ಕರ ವಾಗ್ದಾನ ವಾಕ್ಯ ಮತ್ತಾಯ ಆರು ಇಪ್ಪತ್ಮೂರು. ಓಕೆ ಮಕ್ಕಳೇ, ಈಗ ನಾವೊಂದು ಸಾಂಗ್ ಅನ್ನು ಕೇಳಿ ಬರುವ. ಓಕೆ,
ಈ ಪಾಪಿಗೆ ನೀನೇ ಸರ್ವವು, ನೀ ಇಲ್ಲದೆ ಬಾಳು ಶೂನ್ಯವು. ಈ ಪಾಪಿಗೆ ನೀನೇ ಸರ್ವವು. ಸ್ತೋತ್ರ ಸ್ತುತಿ ಸ್ತೋತ್ರ ನಿನಗೆ ನಾ ಸಲ್ಲಿಸುವೆ, ಘನ ಮಾನ ಮಹಿಮೆ ಯೇಸಯ್ಯ. ಸ್ತೋತ್ರ ಸ್ತುತಿ ಸ್ತೋತ್ರ ನಿನಗೆ ನಾ ಸಲ್ಲಿಸುವೆ, ಘನ ಮಾನ ಮಹಿಮೆ ಯೇಸಯ್ಯ. ಮನ ಮರುಗುವ ದೇವ, ಕಣ್ಣೀರೊರೆಸುವ ತಂದೆ, ನಿನ್ನ ಪ್ರೀತಿಗೆ ಶರಣು. ಮನ ಮರುಗುವ ದೇವ, ಕಣ್ಣೀರೊರೆಸುವ ತಂದೆ, ನಿನ್ನ ಪ್ರೀತಿಗೆ ಶರಣು ಶರಣು.
ಕಣ್ಣೀರಿಂದ ನಾನು ಅಪ್ಪ ಎಂದು ಕರೆಯಲು ಮಹಿಮೆಯ ತೊರೆದು ಬಂದೆಯ. ಪಾಪದ ಕೆಸರಲ್ಲಿ ಮುಳುಗಿರುವ ನನಗಾಗಿ ಮರಣದ ಶಿಲುಬೆಯ ಹೊತ್ತೆಯ. ಕಣ್ಣೀರಿಂದ ನಾನು ಅಪ್ಪ ಎಂದು ಕರೆಯಲು ಮಹಿಮೆಯ ತೊರೆದು ಬಂದೆಯ. ಪಾಪದ ಕೆಸರಲ್ಲಿ ಮುಳುಗಿರುವ ನನಗಾಗಿ ಮರಣದ ಶಿಲುಬೆಯ ಹೊತ್ತೆಯ. ಆ ಶಿಲುಬೆಯ ನಿನ್ನ ರಕ್ತವು ನನ್ನನ್ನು ಉಳಿಸಿತು. ಆ ಶಿಲುಬೆಯ ನಿನ್ನ ರಕ್ತವು ನನ್ನನ್ನು ನಡೆಸಿತು. ಆ ಶಿಲುಬೆಯ ನಿನ್ನ ರಕ್ತವು ನನ್ನನ್ನು ಉಳಿಸಿತು. ಆ ಶಿಲುಬೆಯ ನಿನ್ನ ರಕ್ತವು ನನ್ನನ್ನು ನಡೆಸಿತು. ಸ್ತೋತ್ರ ಸ್ತುತಿ ಸ್ತೋತ್ರ ನಿನಗೆ ನಾ ಸಲ್ಲಿಸುವೆ, ಘನಮಾನ ಮಹಿಮೆ ಯೇಸಯ್ಯ.
ಓಕೆ ಮಕ್ಕಳೇ, ನಿಮಗೆಲ್ಲರಿಗೂ ಸಾಂಗ್ ಇಷ್ಟ ಆಯ್ತಂತ ಆರಿಸ್ಕೊಳ್ತೇನೆ. ಸೊ ನಾವು ಯಾವುದರ ಬಗ್ಗೆ ಮಾತಾಡ್ತಿದ್ದೆವು? ದೇವ್ ಅದು ಹತ್ತು ಕುಷ್ಠರೋಗಿಗಳ ಮ ಬಗ್ಗೆ ಮಾತಾಡ್ತಿದ್ದೆವು ಅಲ್ಲವ? ಅದರಲ್ಲಿ ನಾವು ನೋಡಬಹುದು, ಒಬ್ಬನು ಮಾತ್ರ ದೇವರ ಬಳಿ ಹಿಂತಿರುಗಿ ಬಂದು ದೇವರಿಗೆ ಕೃತಜ್ಞತೆ ಸಲ್ಲಿಸಿದನು. ಅಂದರೆ he was very grateful or he was very thankful for God ಆ ರೋಗದಿಂದ ಬಿಡಿಸಿದ್ದಕ್ಕಾಗಿ. ಸೊ ಹೀಗೆ ನಾವು ಬೈಬಲಲ್ಲಿ ಇನ್ನೊಂದು ಸ್ಟೋರಿಯನ್ನು ಸಹ ನೋಡಬಹುದು ದಾವೀದನ ಬಗ್ಗೆ. ಓಕೆ, ಈಗ ನಾವೊಂದು ಕಾಲಲ್ಲಿ ಮಾತಾಡಿ ಬರುವ.
D.
Hello,
Hello.
praise Lord.
Praise the Lord.
ನಿಮ್ಮ ಹೆಸರೇನು?
David.
Okay, ಚಾ ಆಯ್ತಾ?
ಆಯ್ತು.
ಓಕೆ, ಸೊ ನಾನು ನಿಮಗೆ ಒಂದು ಕ್ವೆಶನ್ ಕೇಳ್ತೇನೆ. I mean ಬೈಬಲಲ್ಲಿ ಇರುವಂಥ ಎರಡು ಕ್ವೆಶನ್ಗಳನ್ನು ಕೇಳ್ತೇನೆ, ನೀವು ಆನ್ಸರ್ ಹೇಳಬೇಕು. ಓಕೆ,
ಓಕೆ.
ಏಸಾವನು ತನ್ನ ಚೊಚ್ಚಲತನದಿಂದ ಚೊಚ್ಚಲತನದ ಹಕ್ಕನ್ನು ಯಾರಿಗೆ ಮರಿಬಿಟ್ಟನು?
ಯಾಕೋಬ.
Very good. ಯೇಸುವಿನ ಹನ್ನೆರಡು ಮಂದಿ ಶಿಷ್ಯರಲ್ಲಿ ನೀರಿನ ಮೇಲೆ ನಡೆದವನು ಯಾರು?
Petra.
Very good. Okay, so ನಾನು ನಿಮಗೆ ಬೈಬಲಲ್ಲಿ ಇರುವಂಥ ಐದು ಪುಸ್ತಕದ ಬಗ್ಗೆ ಐದು ಪುಸ್ತಕಗಳನ್ನು ಕೇಳುತ್ತೇನೆ. ನೀವು ಅದು ಹೊಸ ಒಡಂಬಡಿಕೆಯ ಅಥವಾ ಹಸ್ ಹಳೆ ಒಡಂಬಡಿಕೆಯ ಬ ಅಂತ ಹೇಳಬೇಕು. ಓಕೆ, ರೆಡಿನಾ?
ಓಕೆ, ರೆಡಿ.
Okay. Esther,
ಹಳೆ ಒಡಂಬಡಿಕೆ.
very good. ಮತ್ತಾಯ,
ಹೊಸ ಒಡಂಬಡಿಕೆ.
ರೋಮ,
ಹೊಸ ಒಡಂಬಡಿಕೆ.
ಯೆಶಾಯ,
ಹಳೆ ಒಡಂಬಡಿಕೆ.
ಇಬ್ರಿಯ.
ಹೊಸ ಒಡಂಬಡಿಕೆ.
Very good. ನಿಮಗೋಸ್ಕರ ಒಂದು ವಾಗ್ದಾನ ವಾಕ್ಯ, ಯಾಕೋಬ ಒಂದು ಐದು. ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಓಕೆ ಮಕ್ಕಳೇ, let's go back to the story. Okay, ದಾವಿದನು Israel ಯಾರಾಗಿದ್ದ? ದಾವಿದನು ಇಸ್ರಾಯೇಲ್ನ ಅರಸನಾಗಿದ್ದ ಅಲ್ವಾ? ಅವನು I mean ಅವನು ಅವನ ಜೀವಿತದಲ್ಲಿ ತುಂಬಾ ತಪ್ಪುಗಳನ್ನು ಮಾಡಿದ್ದ. ಆ ಆ ತಪ್ಪುಗಳಿಂದ ಅವನು ತನ್ನ ಒಂದು ಹುಟ್ಟಿದ ಮಗುವನ್ನು, I mean ಹೊಸ ಮಗುವನ್ನೇ ಕಳೆದುಕೊಳ್ಳುವ ಒಂದು ಪರಿಸ್ಥಿತಿ ಬಂತು. ಆವಾಗ ಅವನ ಮಗು ಮಗು ಇದೆ ಅಲ್ಲ, ಅವನಿಗೆ he was very sick. I mean ಸಿಕ್ಕ ಅವನು ಸಿಕ್ಕಾದ ಅಂತ ಗೊತ್ತಾದ ಕೂಡಲೇ ದಾವಿದನು ದೇವರ ಸನ್ನಿಧಾನದಲ್ಲಿ ಆ ಪ್ರೇಯರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದ, ಫಾಸ್ಟಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದ. ಯಾವುದಕ್ಕೋಸ್ಕರ? ಅವನ ಮಗನ ಬಿಡುಗಡೆಗೋಸ್ಕರ. ಓಕೆ, ಬಟ್ ಸ್ಟಿಲ್ ಅವನು ಪ್ರೇಯರ್ ಮಾಡಿದಾಗ ಮಾಡ್ತಿದ್ದ, ಬಟ್ ಆದರೂ ಮತ್ತೆ ಅವನಿಗೆ ಗೊತ್ತಾಯಿತು ಅವನ ಮಗು ಮಗು ಸತ್ತೋಯ್ತಂತ. ಬಟ್ ಸ್ಟಿಲ್ ಅವನು ಕುಗ್ಗಿ ಹೋಗ್ಲಿಲ್ಲ. ಆದ್ರೆ ದೇವರ ಸನ್ನಿಧಾನದಲ್ಲಿ ದೇವರಿಗೆ ಸ್ತೋತ್ರವನ್ನು ಹೇಳಿದನು. He was thankful. I mean ಅವನು ಕುಗ್ಗಿ ಹೋಗ್ಲಿಲ್ಲ, because ಅವನಿಗೆ ಗೊತ್ತಿತ್ತು ದೇವರಿಗೆ ಅವನ ಮೇಲೆ ಒಂದು ಒಳ್ಳೆಯ, I mean he has a better plans for him, ದಾವಿದನಿಗೋಸ್ಕರ. ನಾವು ನೋಡಬಹುದು ಇಲ್ಲಿ ನಾವು ತುಂಬಾ ನಮ್ಮ ಜೀವಿತದಲ್ಲಿ ತುಂಬಾ ವಿಷಯದಲ್ಲಿ ನಾವು ಕುಗ್ಗಿ ಹೋಗ್ತೇವೆ, ನಾವು ಗ್ರೇಟ್ಫುಲ್ ಆಗಿರುವುದಿಲ್ಲ. I mean ನಮಗೆ ನಮಗೆ ನಾವು ನಮ್ಮ ಲೈಫಲ್ಲಿ ನಮಗೆ ಎಷ್ಟು ಒಳ್ಳೆ ಪೇರೆಂಟ್ಸ್ ಆಗಲಿ, ನಮಗೆ ಒಳ್ಳೆ ಹಾಕ್ಲಿಕ್ಕೆ ಬಟ್ಟೆ ಆಗಲಿ, ನಮಗೆ ಇರ್ಲಿಕ್ಕೆ ಒಳ್ಳೆ ಮನೆ ಆಗಲಿ, ಯಾವುದಕ್ಕೆ ಕೆಲವು ಸಿಚುವೇಶನಲ್ಲಿ ನಮಗೆ ನಾವು ಗ್ರೇಟ್ಫುಲ್ ಆಗಿರುವುದಿಲ್ಲ. ನಾವು ನಮ್ ನಮ್ಗೇನೆ ನಾವು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡ್ಕೊಳ್ತೇವೆ. ಅವರೊಟ್ಟಿಗೆ ಅಷ್ಟು ದೊಡ್ಡದು ಇದು ಮನೆ ಉಂಟು, ಅದು ಉಂಟು, ಇದು ಉಂಟು ಅಂತ ನಾವು we compare our self to them. Okay, whereas we can see ತುಂಬ ಮಕ್ಕಳಿಗೆ ತಾಯಿ ಆಗಲಿ, ತಂದೆ ತಾಯಿ ಆಗಲಿ, ಹಾ ಇರಲಿಕ್ಕೆ ಮನೆ ಆಗಲಿ, I mean ಒಂದು ಕುಟುಂಬವಾಗಲಿ ಸಪೋರ್ಟ್ ಮಾಡಲಿಕ್ಕೆ, ಅಥವಾ ಒಂದು ಹೊತ್ತಿನ ಊಟ ಆಗ ಆಗಲಿ ಎಂತ ಸಹ ಇರುವುದಿಲ್ಲ. But still they are very grateful in their life. I mean ಅವರು ಯಾರು ಸಹ ಕಂಪೇರ್ ಮಾಡುವುದಿಲ್ಲ ಅವರಿಗೆ, ಅವರು ಏನು ಉಂಟು ಅದರಲ್ಲೇ ಅವರು they are very grateful. Okay, so ನಾವು ಈಗ ಒಂದು ಹಾಡಿ ಹಾಡನ್ನು ಕೇಳಿ ಬರುವ ಬರೋಣ.
ನೀನೇ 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 ಯೇಸುವೇ. ನೀನೇ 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 ಯೇಸುವೇ. ನನ್ನ ಮಾರ್ಗವೂ ನೀನೇ, ನನ್ನ ಸತ್ಯವೂ ನೀನೇ, ನನ್ನ ಜೀವವೂ ನೀನೇ ಯೇಸುವೇ. ನನ್ನ ಮಾರ್ಗವೂ ನೀನೇ, ನನ್ನ ಸತ್ಯವೂ ನೀನೇ, ನನ್ನ ಜೀವವೂ ನೀನೇ ಯೇಸುವೇ. ನೀನಿಲ್ಲದೆ ನಾನು ಏನೂ ಇಲ್ಲ, ನಿನ್ನಲ್ಲಿಯೇ ನನಗೆ ಸರ್ವವಯ್ಯ. ನೀನಿಲ್ಲದೆ ನಾನು ಏನೂ ಇಲ್ಲ, ನಿನ್ನಲ್ಲಿಯೇ ನನಗೆ ಸರ್ವವಯ್ಯ. ನೀನೇ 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 ಯೇಸುವೇ. ನೀನೇ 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 ಯೇಸುವೇ.
ಓಕೆ, ಸೊ ನಾವು ಇವತ್ತಿನ ಎಪಿಸೋಡಲ್ಲಿ ನೋಡಿದೆವು how to be grateful, how to be thankful ಅಂತ. ನಾವು ನಮ್ಮ ಜೀವಿತದಲ್ಲಿ ಆಗಿರುವ ಇಷ್ಟು ತನಕ ಆಗಿರುವಂಥ ಎಲ್ಲ ವಿಷಯದ ವಿಷಯದಲ್ಲೂ ನಾವು ದೇವರಿಗೆ ಥ್ಯಾಂಕ್ಫುಲ್ ಆಗಿರಬೇಕು. No ma no matter it may be bad things or good things, everything happens for good. I mean, ಎಲ್ಲ ಆಗುದು ನಮ್ಮ ಜೀವಿತದಲ್ಲಿ ಆಗಿರು ಆಗುದು ಎಲ್ಲ ಒಳ್ಳೆಯದಕ್ಕೇನೆ ಅಂತ there is a quote. Okay, so ನಾವು ಎಂತಕ್ಕೆ ಗ್ರೇಟ್ಫುಲ್ ಆಗಿರಬೇಕು? ನಾವು ದೇವರು ನಮ್ಮ ಜೀವಿತದಲ್ಲಿ ಮಾಡಿರುವ ತುಂಬ ಹಲವು ಅದ್ಭುತಗಳನ್ನು ನೆನೆಸಿ ದೇವರಿಗೆ ನಾವು ಕೃತಜ್ಞತೆ ಸಲ್ಲಿಸುವವರಾಗಿರ್ಬೇಕು ಅಲ್ವಾ? ಕೆಲವು ಸಿಚುವೇಶನ್ ಅಲ್ಲಿ ನಮ್ಮ ಲೈಫ್ ಈಸಿ ಇರುವುದಿಲ್ಲ, ನಾವು ಎನಿಸಿದ ಹಾಗೆ ನಮ್ಮ ಲೈಫ್ ಹೋಗುದಿಲ್ಲ. ತುಂಬ ಕಷ್ಟಗಳಾಗಲಿ, ಶಾಲೆಯಲ್ಲಾಗಲಿ, ನಿಮ್ಮ ಫ್ಯಾಮಿಲಿಗಳಲ್ಲಾಗಲಿ ತುಂಬ ಕಷ್ಟಗಳು ಬರ್ತದೆ. ಬಟ್ ಸ್ಟಿಲ್ ಅದರಲ್ಲೂ ಸಹ ನೀವು ದೇವರಿಗೆ ತುಂಬ I mean thank ಒಂದು ಥ್ಯಾಂಕ್ಫುಲ್ ಹಾರ್ಟ್ I mean ಆಗಿರಬೇಕು. ಒಂದು ಒಳ್ಳೆಯ ಗ್ರೇಟ್ಫುಲ್ ಆಗಲಿ, ನೀವು ದೇವರಿಗೆ you are very grateful or thank I mean thankful ಅಂತ ನೀವು ತೋರಿಸ್ಬೇಕು. Why? Because he has given you his own life, I mean his sac he has sacrificed his own life for you guys ಅಲ್ಲವಾ? So you have to be very grateful for God ಎಲ್ಲ ಸಿಚುವೇಶನಲ್ಲಿ. Okay, you have to be grateful for give God giving you good house, I mean God giving you a good family or anything. ಎಲ್ಲ ವಿಷಯಗಳಲ್ಲಿ ನಾವು we should be very grateful. We shouldn't ask questions. I mean ಯಾಕೆ ಇದೆಲ್ಲ ಆಗ್ತದೆ? You have to trust God's process. ಅಂದರೆ ದೇವರು ಇದೆಲ್ಲ ಎಂತಕ್ಕೆ ಮಾಡ್ತಿದ್ದಾರೆ, ನಮ್ಮ ಒಳ್ಳೇದ ಒಳ್ಳೇದಕ್ಕೋಸ್ಕರನೇ ಮಾಡ್ತಿದ್ದಾರೆ ಅಂತ we have to thank God or praise God ಅಲ್ವಾ? ಸೊ ನಾವು ಈ ಈ ಥರನೇ ಬೇರೆ ಬೇರೆ ವಿಷಯಗಳಲ್ಲಿ ನಾವು ಮುಂದಿನ ಸಂಚಿಕೆಗಳಲ್ಲಿ ಕಲಿಯೋಣ. ಓಕೆ, ಅಷ್ಟರ ತನಕ ನೀವು ನೋಡ್ತಾ ಇರಿ Aasare T V.